Hello friends, Namana Cooking Channelಗೆ ಸ್ವಾಗತ. ಇವತ್ತು ಚಿಕನ್ ದಮ್ ಬಿರಿಯಾನಿ ಹೇಗೆ ಮಾಡೋದು ಅಂತ ತಿಳಿಸ್ತೀನಿ. ಮೊದಲಿಗೆ ನಾನು 6 ಟೊಮೊಟೊ ತೊಗೊಂಡಿದ್ದೀನಿ, 6 ಈರುಳ್ಳಿ ತೊಗೊಂಡಿದ್ದೀನಿ, 1.5 ನಿಂಬೆಹಣ್ಣು ತೊಗೊಂಡಿದ್ದೀನಿ. ಚಿಕ್ಕ ಚಿಕ್ಕದಾಗಿತ್ತು, ಅದಕ್ಕೆ 1.5 ತೊಗೊಂಡಿದ್ದೀನಿ. 6 ಹಸಿಮೆಣಸಿನ್ಕಾಯಿ, 1 ಕಪ್ಪು ಮೊಸರು, 1 ಕೈ ಹಿಡಿ ಕೊತ್ತಂಬರಿ, 1 ಕೈ ಹಿಡಿ ಪುದೀನ. ಈಗ ಚಿಕನ್ ಮ್ಯಾರಿನೇಟ್ ಮಾಡ್ಕೊಳ್ಳೋದಕ್ಕೆ 3/4 kg ಚಿಕನ್ಗೆ 1 ಸ್ಪೂನ್ ಚಿಲ್ಲಿ ಪೌಡರು, ಅರ್ಧ ಕಪ್ಪು ಮೊಸರು ಹಾಕಿದ್ದೀನಿ, 1 ಸ್ಪೂನು ಉಪ್ಪು, 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ಅದನ್ನು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹಾಫ್ ಆನ್ ಅವರು ಫ್ರಿಡ್ಜಲ್ಲಿಟ್ಟಿದ್ದೀನಿ. ಈಗ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ಒಂದು 200 ಮಿಲಿ ಆಗುವಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು 4 ಚಕ್ಕೆ ಪೀಸು, 4 ಲವಂಗ, 4 ಏಲಕ್ಕಿ ಕಾಯಿ, ಹಾಕಿ ಫ್ರೈ ಮಾಡಿದ್ದೀನಿ. ಈಗ ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ಕಲರ್ ಬರೋ ತನಕ ಫ್ರೈ ಮಾಡಬೇಕು. ಅದನ್ನು ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡಬೇಕು. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇನ್ನೊಂದು ಸ್ಪೂನ್ ಹಾಕಿದ್ದೀನಿ, ಏಕೆಂದರೆ ನಾನು ಚಿಕನ್ಗೂ ಒಂದು ಸ್ಪೂನ್ ಹಾಕಿದ್ದೀನಿ. ಈಗ ಕೊತ್ತಂಬರಿ ಹಾಕೋತಾ ಇದ್ದೀನಿ, ಅದು ಸ್ವಲ್ಪ ಫ್ರೈ ಮಾಡವ.
ಅದು ಫ್ರೈ ಆದಮೇಲೆ ಪುದೀನ ಹಾಕ್ತಾಯಿದ್ದೀನಿ. ಪುದೀನನೂ ಚೆನ್ನಾಗಿ ಫ್ರೈ ಮಾಡೋದ. ಈಗ 6 ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಈಗ 2 ಟೇಬಲ್ ಸ್ಪೂನು ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೀನಿ. ಏಕೆಂದರೆ ನಾನು ಚಿಕನ್ಗೂ 1 ಸ್ಪೂನು ಹಾಕಿ ಮ್ಯಾರಿನೇಟ್ ಮಾಡಿದ್ದೀನಲ್ಲ, ಅದಕ್ಕೆ. ಈಗ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಟೊಮೊಟೊ ಚೆನ್ನಾಗಿ ಫ್ರೈ ಆಗಬೇಕು. ಟೊಮೊಟೊ ಮೆತ್ತಗಾಗೋ ತನಕನೂ ಫ್ರೈ ಮಾಡಬೇಕು ಅದನ್ನು. ಈಗ ಉಪ್ಪು 3 ಸ್ಪೂನ್ ಉಪ್ಪು ಹಾಕೊಂಡಿದ್ದೀನಿ, ಅದು ಟೇಬಲ್ ಸ್ಪೂನೇ. ಚಿಕನ್ಗೂ ಉಪ್ಪು ಹಾಕೊಂಡಿದ್ದೀನಿ ಮ್ಯಾರಿನೇಟ್ ಮಾಡೋದಕ್ಕೆ. ಈ ಮಸಾಲೆಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಬೇಕು. ಈಗ ಮುಚ್ಚಿಡೋದ. ಮುಚ್ಚಿಟ್ಟು ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಆದಮೇಲೆ ಈಗ ಮ್ಯಾರಿನೇಟ್ ಮಾಡಿರೋ ಚಿಕನ್ನ ಅದರೊಳಗಡೆ ಸೇರಿಸ್ತಾ ಇದ್ದೀನಿ. ಇವಾಗ ಚಿಕನ್ ಹಾಕ್ಕೊಂಡಿದ್ದೀನಿ. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಸಾಲೆ ಎಲ್ಲ ಚಿಕನ್ ಎಲ್ಲ ಚೆನ್ನಾಗಿ ಫ್ರೈ ಮಾಡಿ ಸಿಮ್ಮಲ್ಲಿ ಒಂದು 10 ನಿಮಿಷ ಮುಚ್ಚಿಡೋದು. ಇವಾಗ ಚಿಕನ್ ಬೇಯಬೇಕು ಅದು. 10 ನಿಮಿಷ ಮುಚ್ಚಿಟ್ಟಿದ್ದೀನಿ. ಇವಾಗ ಒಂದು ದೊಡ್ಡ ಕಪ್ಪಲ್ಲಿ 1 ಕಪ್ಪು ಪಾವು, ಈ ಪಾವಲ್ಲಿ 1 ಕಪ್ಪು ರೈಸ್ ತೊಗೊಂಡಿದ್ದೀನಿ. ಚಿಕನ್ 3/4 kg. ನೋಡಿ, ಚಿಕನ್ನು 10 ನಿಮಿಷ ಆಗೈತೆ, ಚೆನ್ನಾಗಿ ಬೆಂದೈತೆ ನೋಡಿ. ಇವಾಗ ಚಿಕನ್ ಸಾಫ್ಟಾಗಿ ಆಗೈತೆ, ಫುಲ್ ಸಾಫ್ಟ್ ಆಯಿತು. ಈಗ ಅದಕ್ಕೆ ಈಗ ರೈಸ್ ಸೇರಿಸ್ತೀನಿ. ಇವಾಗ ಈ ಕಪ್ಪಲ್ಲಿ 1.5 ಕಪ್ಪು ನೀರು ಹಾಕೋತಾ ಇದ್ದೀನಿ. ನಾನು ಹಾಫ್ ಆನ್ ಅವರ್ ರೈಸ್ ಮೊದಲೇ ನೆನೆಸಿಟ್ಟಿದ್ದೀನಿ, ಅದಕ್ಕೆ 1.5 ಕಪ್ಪು ನೀರು ಹಾಕ್ಕೊಂಡಿದ್ದೀನಿ.
ಈಗ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡಿಕೊಡ್ತಾ ಇದ್ದೀನಿ. ಕರೆಕ್ಟಾಗಿದೆ. ಈಗ ರೈಸ್ ಸೇರಿಸ್ತಾ ಇದ್ದೀನಿ. ರೈಸು, ಚಿಕನ್ನು, ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡೋದು. ಇವಾಗ ನಿಧಾನಕ್ಕೆ ಮಾಡಬೇಕು, ಅಕ್ಕಿ ಕಟ್ಟಾಗುತ್ತೆ, ಏಕೆಂದರೆ ನೆನೆಸಿರೋ ಅಕ್ಕಿ ಅದು. ಜೀರಾ ಸಾಂಬಾರು ರೈಸು. ಈಗ ಮುಚ್ಚಳ ಮುಚ್ಚಿ ಒಂದು 10 ನಿಮಿಷ ಹೈ ಫ್ಲೇಮಲ್ಲಿ ಬೇಯಿಸೋದ. ಈಗ ನೋಡಿ, ನೀರು ಕಡಿಮೆ ಆಯ್ತಾ ಬತ್ತು, ರೈಸ್ ಮೇಲೆ ಬಂದೈತೆ ಇವಾಗ ಸ್ವಲ್ಪ. ಈಗ 3 ಪೀಸ್ ನಿಂಬೆಹಣ್ಣು ರಸ ತೊಗೊಂಡಿದ್ನಲ್ಲ, ಅದನ್ನ ಹಾಕ್ತಾಯಿದ್ದೀನಿ ನೋಡಿ ಇವಾಗ. ಅದು ಚಿಕ್ಕ ಚಿಕ್ಕದು ನಿಂಬೆಹಣ್ಣು, ಅದಕ್ಕೆ 1.5 ತೊಗೊಂಡಿದ್ದೀನಿ ನಾನು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದ ಒಂದು ಸಲ. ಮಿಕ್ಸ್ ಆದಿಟ್ಟಿಗೆ ಸ್ವಲ್ಪ ಮುಚ್ಚಳ ಮುಚ್ಚಿ ಇನ್ನೊಂದು 5 ನಿಮಿಷ ಬಿಡೋದ. ಈಗ ಓಪನ್ ಮಾಡಿ ನೋಡೋದ. ನೀರು ಫುಲ್ ಕಮ್ಮಿ ಆಗ್ತಾ ಬರ್ತಾಯಿದೆ. ಇವಾಗ ದಮ್ಗಿಡ್ಬೇಕು. ಇವಾಗ ಈಗ ಒಂದು ಬಟ್ಟೆ ಮುಚ್ಚಿದ್ದೀನಿ. ಆ ಬಟ್ಟೆಗೆ ಒಂದು ಪ್ಲೇಟ್ ಮುಚ್ಚಿ ಅದ್ರ ಮೇಲೆ ಒಂದು ಭಾರವಾದದ್ದು ಏನೋ ಒಂದು ಕಲ್ಲು ಇಡ್ತಾಯಿದ್ದೀನಿ ನೋಡಿ. ಇದು ಸ್ಟವ್ ಕೆಳಗಡೆ ದಮ್ಮಿಡೋದಕ್ಕೆ. ಈ ದಮ್ಮಿಡೋದಕ್ಕೆ ಈ ಥರ ತವ ಇಡ್ತಾಯಿದ್ದೀನಿ ನೋಡಿ. ಇದಿಟ್ಟರೆ ಅನ್ನ ಬೇಗ ಕಪ್ಪಗಾಗೋದಿಲ್ಲ, ಇಲ್ಲ ತಳ ಸೀದೋಗುತ್ತೆ. ಇವಾಗ ಒಂದು 10 ನಿಮಿಷ ಸಿಮ್ಮಲ್ಲಿಡೋದ. 10 ನಿಮಿಷ ಸಿಮ್ಮಲ್ಲಿಟ್ಟು ಓಪನ್ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಹೇಗಾಗಿದೆ, ತುಂಬ ಚೆನ್ನಾಗಾಗಿದೆ ಬಿರಿಯಾನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ, ಬೆಲ್ಲೈಕನ್ನು ಪ್ರೆಸ್ ಮಾಡಿ. Thank you.